ಸುಂದರ ಪರಿಸರದ ಮಡಿಕೇರಿ ನಗರ ವ್ಯಾಪ್ತಿಯಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳೊಂದಿಗೆ ದಿನದಿನವೂ ಹೆಚ್ಚುತ್ತಿರುವ ವಾಹನ ದಟ್ಟಣೆ, ರಸ್ತೆಗಳ ಅವ್ಯವಸ್ಥೆ, ಸ್ವಚ್ಛತೆಯ ಪರಿಜ್ಞಾನವಿಲ್ಲದೆ ಉಂಟಾಗ್ತಾ ಇರುವ ಅಶುಚಿತ್ವ, ಅನಧಿಕೃತ ಹೋಮ್ ಸ್ಟೇಗಳಿಂದ ಉದ್ಭವಿಸ್ತಾ ಇರುವ ಸಮಸ್ಯೆಗಳ ಬಗ್ಗೆ ಕೊಡಗು ಪತ್ರಕರ್ತರ ಸಂಘದಿಂದ ಆಯೋಜಿತ ವಿಷನ್ ಮಡಿಕೇರಿ ನಮ್ಮ ಮಡಿಕೇರಿ ನಮ್ಮ ಹೆಮ್ಮೆ ಸಂವಾದ ಕಾರ್ಯಕ್ರಮದಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಲಾಯಿತು. ನಗರದ ರೆಡ್ ಬ್ರಿಕ್ಸ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಅನಿಲ್ ಹೆಚ್ಟಿ ಮಾತನಾಡಿ, 1691ರಲ್ಲಿ ಮುದ್ದುರಾಜನಿಂದ ನಿರ್ಮಾಣಗೊಂಡ ಮಡಿಕೇರಿ 344 ವರ್ಷಗಳ ಭವ್ಯ ಇತಿಹಾಸವನ್ನು ಹೊಂದಿದೆ. ಈ ಪುಟ್ಟ ನಗರಿ ಬದಲಾವಣೆಗಳಿಗೆ ಮೈಯೊಡ್ಡುತ್ತಲೇ ಬಂದಿದ್ದು, ಭವಿಷ್ಯದಲ್ಲಿ ಮಡಿಕೇರಿಯನ್ನ ಸುಂದರ ನಗರವನ್ನಾಗಿ ರೂಪಿಸುವ ಮತ್ತು ಸಂರಕ್ಷಿಸುವ ಬಗ್ಗೆ ಯಾವುದೇ ಅಭಿಪ್ರಾಯ ಭೇದಗಳಿದ್ದರೂ ಬದಿಗೊತ್ತಿ ಜಾತಿ ಮತಗಳ ಭೇದವಿಲ್ಲದೆ ನಗರದ ನಾಗರಿಕರೆಲ್ಲರೂ ಕೈಜೋಡಿಸಬೇಕೆನ್ನುವ ಆಶಯವನ್ನು ವ್ಯಕ್ತಪಡಿಸಿದರು.
ಶ್ರೀರಂಗಪಟ್ಟಣ ಟು ಬಸವನಹಳ್ಳಿ ಆ ಫೋರ್ ಲೈನ್ ಆದ ನಂತರ ಮಡಿಕೇರಿ ಅಥವಾ ಬಸವನಹಳ್ಳಿಯಿಂದ ಶುಂಠಿಕೊಪ್ಪ ಮಾರ್ಗವಾಗಿ ಬರುವಂತ ವೆಹಿಕಲ್ ಟ್ರಾಫಿಕ್ ಎಷ್ಟಿದೆ ಅಂತ ನೀವು ಈಗಲೇ ಚಿಂತನೆ ಮಾಡಿ, ಮುಂದೆ 2 ವರ್ಷದ ನಂತರ ಏನಾಗಬೇಕು ಅಂತ ಈಗಲೇ ಪ್ಲಾನ್ ಮಾಡೋದಿದ್ರೆ ಮಡಿಕೇರಿ ಸರ್ವನಾಶ ಆಗೋದು ಖಂಡಿತ ಅಂತ ಹೇಳೋ ಒಂದು ವಾರ್ನಿಂಗ್ ಮೆಸೇಜ್ ಅನ್ನು ಕೂಡ DC ಕೊಟ್ಟರು. ಸೊ ಈಗ ನಾವು ಫ್ಲೈಓವರ್ ರಿಂಗ್ ರೋಡ್ ಅಂತ ಹೇಳೋದನ್ನ ಈಗಲೇ ನಾವು ಯೋಚನೆ ಮಾಡಿ 2 ವರ್ಷದ ಪ್ರಾಜೆಕ್ಟ್ ಆಗಿ ಇಟ್ಕೊಂಡಾಗ ಆ ಸಮಸ್ಯೆ ಆಗೋದಿಲ್ಲ. ಇಲ್ಲದ್ರೆ ನೀವೇ ಯೋಚನೆ ಮಾಡಿ, ಎಕ್ಸ್ಪ್ರೆಸ್ ವೇ ಬರುತ್ತೆ ಶ್ರೀರಂಗಪಟ್ಟಣ ಟು ಬಸವನಹಳ್ಳಿ. ಎಕ್ಸ್ಪ್ರೆಸ್ ವೇ ಬಂದಂತ ವೆಹಿಕಲ್ಸ್ ಬಸವನಹಳ್ಳಿಗೆ ಎಂಡಾಗಿ ಆ ನಂತರ ಒಟ್ಟಿಗೆ ನುಗ್ಗಿದಾಗ ಸಿಟಿ ಏನಾಗ್ಬೋದು, ಮಡಿಕೇರಿ ಏನಾಗ್ಬೋದು ಅಂತೇಳಿ ಬಿಸ್ನೆಸ್ ನನ್ನ ಪ್ರಕಾರ ಲಾಸ್ ಆಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮ್ಯಾಂಗ್ಳೂರ್, ಪುತ್ತೂರು, ಸುಳ್ಯಕ್ಕೆ ಹೋಗೋರೆ ಜಾಸ್ತಿ ರಿಂಗ್ ರೋಡ್ ಅಥವಾ ಫ್ಲೈಓವರ್ ಹೋಗೋರು, ಟೂರಿಸ್ಟ್ಗಳಂತೂ ಒಳಗೆ ಎಂಟರ್ ಆಗೋದಾಗಿ ಆಗ್ತಾರೆ. ಇದನ್ನ ನಾವು ಈಗಲೇ ಥಿಂಕ್ ಮಾಡಿ MP through ಅಥವಾ MLA through, government through ಸರಿಯಾದ ಪ್ಲಾನ್ ಮಾಡಿದ್ರೆ 2 ವರ್ಷದ ಒಳಗೆ ಅದು ಕಂಪ್ಲೀಟ್ ಆಗುವಂತ ಸಾಧ್ಯತೆ.
ಕ್ರೀಡಾಪಟು ಹಾಗೂ ಮಡಿಕೇರಿ ಶ್ರೀ ಓಂಕಾರೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಎಸಿ ದೇವಯ್ಯ ಮಾತನಾಡಿ, ಹಲವಾರು ಅಂತಾರಾಷ್ಟ್ರೀಯ ಹಾಕಿ ಆಟಗಾರರನ್ನ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಡುಗೆಯಾಗಿ ನೀಡಿರುವ ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣ ಪ್ರಸ್ತುತ ಕನಿಷ್ಠ ಕಾಳಜಿಯೂ ಇಲ್ಲದೆ ಶೋಚನೀಯ ಸ್ಥಿತಿಯಲ್ಲಿದೆ. ಬದಲಾದ ಪರಿಸ್ಥಿತಿಗಳಲ್ಲಿ ಅತ್ಯುತ್ತಮ ಆಟಗಾರರಾಗಿ ರೂಪುಗೊಳ್ಳಲು ಸುಸಜ್ಜಿತ ಕ್ರೀಡಾಂಗಣ, ಅಥ್ಲೆಟಿಕ್ಸ್ಗಳಿಗೆ ಸಿಂಥೆಟಿಕ್ ಲೈನ್ಗಳ ಅಗತ್ಯವಿದೆ ಎಂದರು.
ಕೊಡಗು ಪತ್ರಕರ್ತರ ಸಂಘ ರಿಜಿಸ್ಟರ್ ಇವರ ವತಿಯಿಂದ ವಿಷನ್ ಮಡಿಕೇರಿ ಅಂತ ಹೇಳುವ ಒಂದು ಸುಂದರ ಹೆಸರು ಕೊಟ್ಟು ಒಂದು ಸುಂದರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬಹುಶಃ ಉತ್ತಮ ಹೆಸರು ಕೊಟ್ಟು ಅದೇ ಚಿಂತನೆಯಲ್ಲಿ ಮುನ್ನಡೆದರೆ ಮಡಿಕೇರಿ ಇನ್ನೂ ಅಭಿವೃದ್ಧಿ ಪಥದತ್ತ ಸಾಗ್ಬೋದು ಅಂತ ನನ್ನ ಒಂದು ನಂಬಿಕೆ. ಇಲ್ಲಿ ಬಹಳಷ್ಟು ಗಣ್ಯರು ಇಲ್ಲಿ ಆಗಮಿಸಿದ್ದೀರಾ. ಬಹುಶಃ ವಿವಿಧ ಕ್ಷೇತ್ರವನ್ನು ಪ್ರತಿನಿಧಿಸುವ ಗಣ್ಯಾತಿ ಗಣ್ಯರು ಇಲ್ಲಿದ್ದಾರೆ. ಬಹುಶಃ ಮಡಿಕೇರಿ ನಗರದ ವಿಚಾರ ಬರುವಾಗ ಮೊದಲನೇದಾಗಿ ಅದರ ಸಂಪೂರ್ಣ ಜವಾಬ್ದಾರಿ ಹೊತ್ತುಕೊಳ್ಳುವಂಥದ್ದು
ನಗರಸಭಾ ಮಾಜಿ ಅಧ್ಯಕ್ಷ ಎಚ್.ಎಂ. ನಂದಕುಮಾರ್ ಮಾತನಾಡಿ, ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೃಹದಾಕಾರವಾಗಿ ನಿರ್ಮಿಸಿರುವ ತಡೆಗೋಡೆಯ ಬಳಿ ಆಕರ್ಷಕವಾದ ಮಡಿಕೇರಿ ಸ್ಕ್ವೇರ್ ನಿರ್ಮಾಣದ ಪ್ರಯತ್ನಗಳು ಇಂದಿಗೂ ಜಾರಿಗೆ ಬಂದಿಲ್ಲ. ಅದನ್ನು ಕಾರ್ಯಗತಗೊಳಿಸುವ ಪ್ರಯತ್ನ ನಡಿಬೇಕು. ನಗರದ ರಾಜಾಸೀಟ್ ರಸ್ತೆಯ ವಿಸ್ತರಣಾ ಕಾರ್ಯ ನಡೆಯಬೇಕೆನ್ನುವ ಅನಿಸಿಕೆ ವ್ಯಕ್ತಪಡಿಸಿದರು.
ಅದು ಎಫೆಕ್ಟಿವ್ ಆಗಿರೋದು. ಇಂಥ ಒಂದು ಸಾಮೂಹಿಕವಾಗಿ ಒತ್ತಡ ಬಂದರೆ ಖಂಡಿತವಾಗ್ಲೂ ನಾವು ಏನು ಮನವಿ ಮಾಡಿರ್ತೀವಿ, ಆ ಮನವಿಗೆ ಸ್ಪಂದನೆ ಸಿಗುತ್ತೆ ಅಂತ ಹೇಳ್ಕೊಂಡು ನನ್ನ ಒಂದು ಅಭಿಪ್ರಾಯ. ನಾವು ಚಿದ್ವಿಲಾಸು ಮತ್ತು ಒಂದಿಬ್ಬರು ಸ್ನೇಹಿತರು ಸೇರಿಕೊಂಡು ಮಡಿಕೇರಿ ಹಳೆ ಬಸ್ ಸ್ಟ್ಯಾಂಡ್ ಇದರಲ್ಲಿ ಒಂದು ಈಗ ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮ್ ಕಟ್ಟಿದ ಈಗ ಎಲ್ಲರೂ ಅದೇ ಥರ ಒಂಥರ ಇನ್ಸಲ್ಟ್ ಮಾಡೋದು ಕೂಡ ಕೇಳಿದ್ವಿ, ಮಡಿಕೇರಿ ಡ್ಯಾಮು, ಮಡಿಕೇರಿ ಡ್ಯಾಮ್ ಅಂತ. ನಾವೊಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ವಿ. ಅದು ಆ ಒಂದು ಸರ್ಕಲ್ನ ಸುಂದರವಾಗಿ ಮಾಡಬೇಕು. ಮಾಡಿದರೆ ಒಂದು ನಾವು ಮಡಿಕೇರಿಗೆ ಬರೋರು ಕೂಡ, ಟೂರಿಸ್ಟ್ ಬರೋರು ಕೂಡ ಭಾಳ ಆಲೋಚನೆ ಮಾಡ್ತಾರೆ ಏನು ಉಂಟು ಅಂತ ಹೇಳ್ಕೊಂಡು. ಬಂದ ನಂತರ ಬಂದು ವಾಪಸ್ ಹೋಗುವಾಗ ಮಡಿಕೇರಿ ಸ್ಕ್ವೇರ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಒಳ್ಳೆ ಪ್ರಾಜೆಕ್ಟ್ ಕೂಡ ಮಾಡಿದ್ವಿ. ಅದಕ್ಕೊಂದು DPR ಕೂಡ ಪ್ಲ್ಯಾನ್ ಮಾಡಿದ್ವಿ. ಅದು ಜಾರಿಗೆ ನಾವು ಅದು ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ನಾವು ಜಾರಿಗೆ ಬರಬೇಕಂತ ಹೇಳೋದಕ್ಕೆ ನಮ್ಮ ಅಧಿಕಾರಾವಧಿ ಕೂಡ ಮುಗ್ದೋಯ್ತು. ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಬಂತು. ಆಮೇಲೆ ಬಹುಶಃ ನಾನು ದೂರದಲ್ಲ, ಶಾಸಕರು ಸೇರಿಕೊಂಡು ಅದನ್ನು ಈ ಥರ ಮಾಡಿದ್ದಾರೆ. ನನ್ನ ಒಂದು ಮನವಿ, ಬಹುಶಃ ಅದನ್ನೇ ಒಳ್ಳೆ ಆರ್ಕಿಟೆಕ್ಟನ್ನು ಅವ್ರಿಗೆ ಒಂದು ಅವ್ರನ್ನ ಅಪಾಯಿಂಟ್ ಮಾಡಿಕೊಂಡು ಅದನ್ನೇ ಏನಾದರೂ ಒಂದು ಮಾಡಿಫೈ ಮಾಡಿಕೊಂಡು ಸುಂದರವಾಗಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಹೇಳ್ಕೊಂಡು ನನ್ನ ಒಂದು ಮನವಿ.
ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ ಮಾತನಾಡಿ, ಮಡಿಕೇರಿ ನಗರ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಂದ ಬಳಲ್ತಾ ಇದೆ. ನಗರದಲ್ಲಿ ಸಂಚರಿಸಲು ಯೋಗ್ಯ ಫುಟ್ಪಾತ್ಗಳಿಲ್ಲ. ಇರುವ ಫುಟ್ಪಾತ್ಗಳು ಒತ್ತುವರಿಯಾಗಿದೆ. ಶಾಲಾ ಮಕ್ಕಳು ತೆರಳುವ ಜೂನಿಯರ್ ಕಾಲೇಜು ರಸ್ತೆ ಅತ್ಯಂತ ಕಿರಿದಾಗಿದೆ ಎಂದರು.
ಮುಖ್ಯವಾಗಿ ನಮ್ಮ ಜಿಲ್ಲೆ ಪ್ರವಾಸೋದ್ಯಮದಲ್ಲಿ ಅತ್ಯುತ್ತಮವಾದಂತಹ ಸಾಧನೆಯನ್ನು ಮಾಡ್ತಾ ಇದ್ದು, ಈ ಕೊಡಗಿನಲ್ಲಿ ಬರುವಂತಹ ಪ್ರವಾಸಿಗರು ಬಂದಾಗ ನಮ್ಮ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ತುಂಬ ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಶೌಚಾಲಯಗಳಿರ್ಬೋದು ಅಥವಾ ಫುಟ್ಪಾತ್ಗಳು. ಈಗ ರಸ್ತೆಗಿಂತ ಫುಟ್ಪಾತ್ ನಮಗೆ ಭಾಳ ಮುಖ್ಯವಾಗಿದೆ. ಫುಟ್ಪಾತ್ಗಳೇ ಸರಿಯಾಗಿಲ್ಲ. ಫುಟ್ಪಾತ್ಗಳು ಇರೋದನ್ನು ಕೆಲವರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಫುಟ್ಪಾತ್ಗಳು ವಿಸ್ತಾರವಾಗಿರಬೇಕು, ಸುಸಜ್ಜಿತವಾಗಿರಬೇಕು. ಅದನ್ನು ಮಾಡಲೇಬೇಕಾಗಿದ್ದು ಈ ಟೌನಿನ ಒಂದು ಕರ್ತವ್ಯ ಆಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಇನ್ನೊಂದು ನಮ್ಮ ಸುಮಿದೇವನವರು ಹೇಳ್ದಂಗೆ ಆ ಗ್ರೌಂಡಿಗೆ ಹೋಗುವಂಥ ಆ ರಸ್ತೆ ಎಷ್ಟೊಂದು ಇಕ್ಕಟ್ಟಾಗಿದೆ.
ಈ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೆಯುವಂಥ ಆ ಒಂದು ಮೇನ್ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸೋದ್ರಿಂದ ಅಡೆತಡೆಗಳು, ಸರಿಯಾದ ಫುಟ್ಪಾತ್ ಇಲ್ಲ, ಅಲ್ಲಿ ಎಷ್ಟೋ ಸಾವಿರಗಟ್ಟಲೆ ಮಕ್ಕಳು ಓಡಾಡ್ತಾರೆ ಹಾಗೂ ಸಮಾಜಗಳು ಇದೆ. ಆ ರಸ್ತೆಯನ್ನು ಅಗಲೀಕರಣ ಮಾಡಬೇಕು.
ನಗರ ಠಾಣಾ ಎಸ್ಐ ಶ್ರೀಧರ್ ಮಾತನಾಡಿ, ನಗರ ವ್ಯಾಪ್ತಿಯಲ್ಲಿ ಮಧ್ಯವರ್ತಿಗಳ ಹಾವಳಿಗೆ ಮುಂದಿನ 15 ದಿನಗಳಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕಡಿವಾಣ ಹಾಕುವುದಾಗಿ ಹೇಳಿದರು.
ನಾನು ಮೊನ್ನೆ ನಾವೆಲ್ಲ ಎರಡು ಮೂರು ಜನ ಇದ್ವಿ, ಗ್ಯಾಂಗ್ಟಾಕ್ ಹೋಗಿದ್ವಿ. ಅಲ್ಲಿಗೆ ನೋಡುವಾಗ ಚಿಕ್ಕದಾಗಿ ಹೇಳ್ತೀನಿ, ಏನಂತಂದರೆ ಕಸನೇ ಇಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು. ನಿನ್ನೆ ದಿನ ಪೇಪರಲ್ಲಿ ನೋಡಿದೆ, ಇಡೀ ಇಂಡಿಯಾದಲ್ಲಿ ಎರಡನೇ ಪ್ಲೇಸ್ ತಗೊಂಡಿದೆ ಸುಂದರ ಗ್ಯಾಂಗ್ಟಾಕ್ ಅಂತೇಳಿ. ಆಶ್ಚರ್ಯ ಅಂತಂದರೆ ಇಷ್ಟೇ ಚಿಕ್ಕ ರೋಡು, ಅದರಲ್ಲಿ ಫುಟ್ಪಾತ್ ಮಾಡಿದ್ದಾರೆ, ಎರಡು ವೆಹಿಕಲ್ ಅದೇ ಸ್ಪೀಡಲ್ಲಿ ಹೋಗ್ತದೆ, ಫುಟ್ಪಾತ್ ಇದೆ. ಒಂದೇ ಒಂದು ಮನೆ ಹೊಡೆದಿದ್ದ ಕಸ ಇರಲಿ, ಯಾವುದೇ ಇರಲಿ, ನಾವು ಮಾತಾಡಿರೋದೇ ಎಲ್ಲಿಯಾದರೂ ಅಗ್ದಿದ್ದು ಕಂಡಿದ್ದಿದ್ರೆ ನೋಡಿ ಮಾರ್ರೆ, ಇಲ್ಲಿ ಹೇಗೆ ಮಾಡಿದ್ದಾರೆ, ಅಗ್ದಿದ್ದು ಎಲ್ಲಿ ಇಲ್ಲ, ಪೈಭಾಗಕ್ಕೆ ಸಹ ಅಗ್ದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಇಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಮನೆ ಸಹ ಅಲ್ಲೇ ಇದೆ. ನಮ್ಮ ಮಡಿಕೇರಿ, ನಮ್ಮ ಮಡಿಕೇರಿ ಯಾಕೆ ಹೇಳ್ತಿದ್ರೆ, ನಾವು ಹುಟ್ಟಿ ಬೆಳೆದಿದ್ದೇವೆ, ಇದು ಚಂದ ಆಗಬೇಕು ಅಂತ ನಮಗೊಂದು ಭಾವನೆ.
ಆ ಕ್ರೀಡಾಂಗಣಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು ವಿಶೇಷ ಆಸಕ್ತಿಯನ್ನು ತಗೊಂಡು ಅದು ಸಿಂಥೆಟಿಕ್ ಟರ್ಫ್ ಮಾಡಲಿಕ್ಕೆ ಈಗಾಗಲೇ ಆಕ್ಷನ್ ರೆಡಿ ಆಗಿದೆ. ಬಹುಶಃ ನನಗೆ ಅನಿಸುತ್ತೆ ಒಂದು 1.5 ವರ್ಷ, 2 ವರ್ಷದೊಳಗಡೆ ಮ್ಯಾಕ್ಸಿಮಮ್ ಸ್ವಲ್ಪ ಟೈಮ್ ತಗೊಳುತ್ತೆ ಅದು. I think ಒಂದು 1.5 ವರ್ಷ ಅದೊಂದು ಖಂಡಿತ ಆಗುತ್ತೆ. ಮತ್ತು ನೀವು ತಾವು ಹೇಳ್ದಂಗೆ ಅಲ್ಲಿ ಏನು ಅನಧಿಕೃತ ಇದಾಗ್ತದೆ, ಅದ್ರ ಬಗ್ಗೆ ನಾವು ಗಮನ ಹರಿಸಲಿಕ್ಕೆ ಮೊನ್ನೆ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ನಮ್ಮ ಸಭೆಯವರು ನಾವೆಲ್ಲರೂ ಸೇರಿ ಅದನ್ನ ಬಗೆಹರಿಸುವ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಎರಡನೇದಾಗಿ ಕೆಳಗಡೆ ಬಾಸ್ಕೆಟ್ ಬಾಲ್ ಗ್ರೌಂಡ್ ಒಂದು ಸ್ಯಾಂಕ್ಷನ್ ಆಗಿದೆ. ಸೊ ಅದೀಗ ಆಲ್ರೆಡಿ ಟೆಂಡರ್ ಆಗಿದೆ. I think ಅದು ಸುಮಾರು ಒಂದು 2-2.5 ಕೋಟಿ ವೆಚ್ಚದಲ್ಲಿ ಬಾಸ್ಕೆಟ್ ಬಾಲ್ ಕೂಡ ಸುಸಜ್ಜಿತೆಗೆ ಒಂದು ಹೊಸ ರೀತಿ ಆಗುವಂಥ ಕಾರ್ಯಗಳಾಗ್ತದೆ. ನಮ್ಮ.
ಅಲ್ಲಿ ಕಾಣ್ತಾ ಇಲ್ಲ, ಟ್ರಾಫಿಕ್ ಇಂದ ಮಾತ್ರ ಕಾಣ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಮೈಕ್ ಬೇಡ ಅಂತ ತಿಳ್ಕೊಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಮಡಿಕೇರಿಯಲ್ಲಿ 300ರಿಂದ 400 ಬ್ರೋಕರ್ಗಳ ಹಾವಳಿಯಿಂದ ಒಂದು ಟೂರಿಸ್ಟಿಗೂ ಮಡಿಕೇರಿ ನಗರಕ್ಕೆ ಬರಕ್ಕಾಗ್ತಾ ಇಲ್ಲ. ಕಾರಣ ಇವತ್ತು ಚಿದ್ದಿವಿಳಾಸ್ ಅವರೇ ಇರ್ಬೋದು, ಇಷ್ಟು ದೊಡ್ಡ ಬಿಲ್ಡಿಂಗ್. ಯಾಕೆ ಅಂತ ಹೇಳಿದ್ರೆ ಬರತ್ತಿಗೆ ದಾರಿ ತಡೀತಾರೆ. ನೀವು 2,500 ಬುಕ್ಕಿಂಗ್ ತೋರಿಸಿರ್ತೀರಿ, ಅವರು ಆ ಬುಕ್ಕಿಂಗ್ ನ ಟೂರಿಸ್ಟ್ ಅವರಿಗೆ ತೋರಿಸ್ತಾರೆ, ಅವರು 1000 ರೂಪಾಯಿಗೆ ಹೋಮ್ ಸ್ಟೇಗೆ ತುಂಬಿಸ್ತಾರೆ. ಆ ಹೋಮ್ ಸ್ಟೇಗಳು, ಯಾವುದೇ ಹೋಮ್ ಸ್ಟೇಗಳು ಆ ಥರ ತುಂಬಿಸೋ ಹೋಮ್ ಸ್ಟೇಗಳು ಲೈಸೆನ್ಸ್ ಇರೋದಿಲ್ಲ, ಓನರ್ ನಡೆಸ್ತಾ ಇರೋದಿಲ್ಲ. ಇದನ್ನ ಹಿಂದಿನ ಸಭೆಯಲ್ಲಿ ನಾನು ಮೊನ್ನೆ ಸ್ಟೇಷನ್ಗೆ ಹೇಳಿದ್ದೆ. ನಾನು ಸ್ಟೇಷನ್ಗೆ ಹೇಳಿದಾಗ ಅದನ್ನ ನಿನ್ನೆ ಸುಮಾರು ಬ್ರೋಕರ್ಗಳು ಹೌಸಿಗೆ ಕೂತಿದ್ರು, ಅವರು ಸುಮಾರು ಜನ 2-3 ಜನ ಇಟ್ಟಿದ್ದಾರೆ ಅಂತೇಳಿ ವಿಷಯ ಬಂತು. ಅದು ಮೇನ್ ನಗರಕ್ಕೆ ಬರುವ ವಿಚಾರ. ಮತ್ತೆ ಸ್ಟೇಷನ್ ಹೇಳಿದ್ರು, ಎಲ್ಲ ಸಪೋರ್ಟ್ ಮಾಡಿ, ಅಲ್ಲಿಂದ ಇಲ್ಲಿವರೆಗೂ ಒಂದು CCTV ಹಾಕೋಣ, ನೀವೆಲ್ಲ ಸಪೋರ್ಟ್ ಮಾಡಿ ಅಂತ. ನಾವದಕ್ಕೆ ಒಪ್ಪಿಗೆ ಕೊಟ್ಟಿದ್ದು. ಮೋತಿ ಗಣೇಶನವರಿದ್ರು, ಶ್ಯಾಮ್ ಅವರು ಇದ್ರು. ಯಾಕೆಂತ ಹೇಳಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇಮಿಡಿಯೇಟ್ಲಿ CCTV ಹಾಕ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅದಕ್ಕೆ ನಾವೆಲ್ಲ ಒಂದೊಂದು ಸಾವಿರ ಸಾವಿರ ರೂಪಾಯಿ ಹಾಕಿ ಅವರಿಗೆ ಕೊಟ್ಟರೆ ಆ CCTV ಹಾಕ್ಬೋದು, ನಗರಕ್ಕೂ ಒಳ್ಳೇದಾಗ್ತದೆ, ನಗರದಲ್ಲಿ ರೋಡ್ ಸೈಡ್ ಕಸ ಬಿಸಾಡುವವರು ಹಿಡಿಬೋದು ಅಂತ ನನ್ನೊಂದು ಅಭಿಪ್ರಾಯ. Thank you.
ಸ್ವಚ್ಛ ಕೊಡಗು ಅಂತ ಹೇಳಿ ನಾವು ಇದೇ ಕೊಡಗು ಜರ್ನಲಿಸ್ಟ್ ಅಸೋಸಿಯೇಷನ್ನಿಂದ ಮತ್ತು ಹೋಟೆಲ್ ರೆಸಾರ್ಟ್ ಅವರ ಮೂಲಕ ಮಾಡಿದ್ವಿ. ಟನ್ಗಟ್ಟಲೆ ಪ್ಲಾಸ್ಟಿಕ್ ಬಾಟಲ್ಸನ್ನು ಕಲೆಕ್ಟ್ ಮಾಡಿದ್ವಿ. ಅದಾದಮೇಲೆ ನಮ್ಮ ನಗರಸಭೆಯಿಂದ 1 ಲೀಟರ್ ಬಾಟ್ಲನ್ನು ನಿಷೇಧ ಮಾಡಿದ್ದೀವಿ. ಒಳ್ಳೆಯ ಕಾರ್ಯ. ಅದರ ಒಟ್ಟಿಗೆ ಮೇಡಮ್, ಜ್ಯೂಸ್ಗಳು 10 ರೂಪಾಯಿಂದ ಹಿಡಿದು 1 ಲೀಟರ್ ಗಂಟ ತರಾವರಿ ಇದೆ. ಇವತ್ತು ನೀರು ಬಾಟಲ್ ಕಮ್ಮಿ ಆಗಿದೆ because of your ಒಂದು ಇನಿಷಿಯೇಟಿವ್. ಅದೇ ಟೈಮ್ ನೋಡಿದರೆ ಒಂದು ನೀರು ಬಾಟಲ್ ಬದಲು 10 ಜ್ಯೂಸ್ ಬಾಟಲ್ಗಳು ಬಂದು ಬೀಳ್ತಾ ಇದೆ.
ಮತ್ತು ಹಿರಿಯರೇ, ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಸಮಸ್ಯೆಗಳನ್ನ ಹೇಳ್ತಾ ಬರ್ತಿದ್ದಾರೆ. ನಮ್ಮ ಸಲಹೆ ಏನಂದರೆ, ಏನು ಹೇಳ್ತಾರೆ ಅದು ಅನುಷ್ಠಾನ ಆಗುವಂಥ ಕೆಲಸ ನೀವು ಮಾಡಬೇಕು ಅನ್ನೋದೊಂದೇ ನನ್ನ ಅನಿಸಿಕೆ ಅಷ್ಟೇ.
ನಮಗೆ ರಾಜಸೀಟಿಗೆ ಎಷ್ಟು ಟೂರಿಸ್ಟ್ ಫ್ಲೋ ಆಗ್ತಾರೆ, ಎರಡನೇ ಅಷ್ಟೇ ಟೂರಿಸ್ಟ್ ನಮಗೆ ಅಬ್ಬಿ ಫಾಲ್ಸ್ಗೆ ಫ್ಲೋ ಆಗ್ತಾರೆ. ಅದೇ ರಾಜಸೀಟ್ನ ಪರಿಸರದಲ್ಲಿ ಅಲ್ಲೇ ನೆಹರು ಮಂಟಪ ಅಂತ ಹೇಳಿ ಅದರ ಪಕ್ಕದಲ್ಲಿ ನೆಹರು ಮಂಟಪ ಇದೆ. ಅದು ರಾಜಸೀಟ್ಗಿಂತ ಎತ್ತರದ ಪ್ರದೇಶದಲ್ಲಿದೆ. One of the best view point ಆಗಿ ಅದನ್ನು ಪರಿವರ್ತನೆ ಮಾಡಿದರೆ ಟೂರಿಸ್ಟು ಈಗಾಗಲೇ ಸನ್ಸೆಟ್ ಮತ್ತು ಸನ್ರೈಸನ್ನು ನೋಡಲಿಕ್ಕೆ ಈಗ ಅವರು ಖಾಸಗಿ ರೆಸಾರ್ಟ್ಗಳಿಗೆ ಹೋಗಿ ಅಲ್ಲಿ ಹಣವನ್ನು ಕಟ್ಟಿ ನೋಡುವಂಥ ಪರಿಸ್ಥಿತಿ ಇರುವುದಿಲ್ಲ. ಈ ನೆಹರು ಮಂಟಪವನ್ನು ಕೂಡ ಆ ಕಡೆ ಇರತಕ್ಕಂತಹ ಪೊದೆಗಳನ್ನು, ಕಸ ಅದನ್ನೆಲ್ಲ ತೆರವುಗೊಳಿಸಿ ಅದನ್ನು ಕೂಡ ಸ್ವಲ್ಪ ಖರ್ಚು ಮಾಡಿ ಅದನ್ನು ಕೂಡ ಟೂರಿಸಂ ಅಟ್ರಾಕ್ಟಿವ್ ಪ್ಲೇಸ್ ಆಗಿ ಅದನ್ನು ಪರಿವರ್ತನೆ ಮಾಡಬೇಕು ಹೇಳುವಂಥದ್ದು.
ಈ ದಿನ ಆಯೋಜಿಸಿರುವಂಥ ಈ ಮಡಿಕೇರಿ ನಗರದ ಪ್ರವಾಸೋದ್ಯಮ ಮತ್ತು ಇನ್ನಿತರ ಮಡಿಕೇರಿಗೆ ಸಂಬಂಧಪಟ್ಟಂಥ ಹತ್ತು ಹಲವು ಕಾರ್ಯಕ್ರಮಗಳ ಬಗ್ಗೆ ಸಂವಾದ ನಡೆಸಿದ್ದೀರಾ. ಭಾರಿ ಒಂದು ಒಳ್ಳೆಯ ವಿಚಾರ ಅಧ್ಯಕ್ಷರೇ. ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಮೂಡ ಅಧ್ಯಕ್ಷರು ಇದಕ್ಕೆ ಸಂಬಂಧಪಟ್ಟಂಥ ಪೌರಾಯುಕ್ತರನ್ನ ಈ ವೇದಿಕೆಯಲ್ಲಿ ನೀವು ಇದೇ ರೀತಿಯಲ್ಲಿ ಇದರ ವಿಚಾರದಲ್ಲಿ ಮುಂದುವರ್ಕೊಂಡು ಹೋದರೆ ಮಡಿಕೇರಿ ನಗರದ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂಥ ಒಂದು ವೇದಿಕೆ ಆಗ್ತದೆ ಅಂತೇಳಿ ಈ ಸಭೆ ಈ ಮುಖಾಂತರ ಹೇಳ್ತಾ ಇದ್ದೇನೆ.
ನಗರ ಅಭಿವೃದ್ಧಿ ಸಮಿತಿಯಲ್ಲಿ ಇದ್ರ ಬಗ್ಗೆ ಚರ್ಚೆಗಳು ಬಂತು. ಮಾನ್ಯ ಚಿದಿರೋತ್ಸವ ಗೊತ್ತಿರ್ಬೋದು. ಕೂಡ ನಾನು ಎಚ್.ಕೆ. ಅನಿಲ್ ಮತ್ತು ಚಿದಿರೋತ್ಸವದ ಭೇಟಿಯಾಗಿ ಇದೊಂದು ಕಾರ್ಯಕ್ರಮ ಇರಬೇಕು ಅಂತ ಹೇಳಿ ನನ್ನ ಒಂದು ಅಭಿಲಾಷೆ ಇಟ್ಕೊಂಡೆ. ಆ ಒಂದು ಚರ್ಚೆಯಲ್ಲಿ ಒಂದು ಕೃಷ್ಣಗೌಡ ಸಹಿತ ಪಾಲ್ಗೊಂಡಿದ್ರು. ಕಾರಣ ಹಾಕ್ಬಿಟ್ಟು ಅವರು ಹೋಲ್ಕಲ್ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿ. ಮೊದಲು ಹೋಮ್ ಸ್ಟೇಗಳು ಜಾಸ್ತಿ ಆಗಿದೆ, ಬಾಡಿಗೆ ಮನೆಗಳು ಸಿಗ್ತಾ ಇಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ಒಂದು ಮನೆ ರೆಸಿಡೆನ್ಸ್ ತಗೊಂಡು ಅದನ್ನ ಅವರು ಎರಡು ರೂಮನ್ನು ಅವರು ಕಮರ್ಷಿಯಲ್ ಕೊಟ್ಟಿದ್ದಾರೆ ಅದಕ್ಕೆ ಬಾಡಿಗೆ ಹೋಮ್ ಸ್ಟೇಗಳಿಗೆ. ಅದು ನಮ್ಮ ನಗರಸಭೆ ಬಹಳಷ್ಟು ಲಾಸ್. ನಾನು ಮಾನ್ಯ ಅಧ್ಯಕ್ಷರನ್ನ ಕೇಳೋಕೆ ಇಷ್ಟಪಡ್ತೇನೆ. ಮಾನ್ಯ ಅಧ್ಯಕ್ಷರೇ, ತಾವು ಕೂತ ಮೇಲೆ ತಾವು ಎಲ್ಲೆಲ್ಲಿ ಹೋಮ್ ಸ್ಟೇ ಇದೆ ಅಥವಾ ಯಾವ ಯಾವ ಅಂಗಡಿಗಳಿಗೆ ತಾವು ಲೈಸೆನ್ಸ್ ಇದೆ ಇಲ್ವಾ ಅಂತ ಚೆಕ್ ಮಾಡಿದ್ದೀರಾ?
ಈ ಮಳೆ ಪ್ಲಾಸ್ಟಿಕ್ ಬಾಟಲ್ಗಳು, ಹಳೆ ಎಲ್ಲ ಎಲ್ಲ ಕಡೆ ಬಿಸಾಕ್ತಿದ್ದಾರೆ. ಆದ್ರೆ ಮಳೆ ಬಂದಾಗ ಅದರ ಪ್ರಮಾಣ ಎಷ್ಟು ಅಂತ ಗೊತ್ತಾಗ್ತದೆ, ಯಾಕಂದ್ರೆ ಚರಂಡಿಯಲ್ಲೆಲ್ಲ ಬರ್ತದೆ. ಒಂದು ಜನ ಬಿಸಾಕದಾಗೆ ಮಾಡುವಂಥದ್ದು, ಎರಡನೇದು ಬಿದ್ದದನ್ನು ಒಂದು ಒಳ್ಳೆ ರೀತಿಯಲ್ಲಿ ಅದನ್ನು ಕಲೆಕ್ಟ್ ಮಾಡುವಂಥ ಒಂದೆರಡು ಆಪ್ಷನ್ಸ್ ನಾವು ನೋಡ್ಬೇಕಾಗುತ್ತೆ.
ಪರ್ಟಿಕ್ಯುಲರ್ ಅದಕ್ಕೆ ಸಂಬಂಧಪಟ್ಟಾಗ ಮಾತ್ರ ಕಸದ ವಿಚಾರ ನನಗೆ ಕೊನೆಗೂ ಇಲ್ಲ ಮಧ್ಯದಲ್ಲಿ ಮಾತಾಡ್ತೀನಿ, ನನಗೆ ಟೈಮ್ ಬೇಕು, ನಾನು ಅದು ಮಾತಾಡ್ತೇನೆ. ಯಾಕಂದ್ರೆ ಆ ರಿಲೇಟೆಡ್ ನಾನು ಒಂದಿಷ್ಟು ಕೆಲಸ ಮಾಡೋದಕ್ಕೆ ನಾನು ಅದ್ರ ಬಗ್ಗೆ ಮಾತಾಡ್ತೇನೆ. ಈಗ ಟೂರಿಸಮ್ ಅಂದಾಗ ಕೊಡಗಿನಲ್ಲಿ ಏನು ನಮ್ಮ ಮಡಿಕೇರಿಯಲ್ಲಿ ಟೂರಿಸಮ್ ಅಂದರೆ ಎಷ್ಟು ಏನು ಅಂತ ಟೂರಿಸಮ್ ಅಂತ ಹೇಳ್ಕೊಳ್ತಾ ಇದ್ದೀವಿ ನಾವು. ಪ್ರಕೃತಿನ ಮಾತ್ರ ಹೇಳ್ಕೊಂಡು ನಾವು ಟೂರಿಸಮ್ ಅಂತ ಹೇಳ್ತೀವಿ. ಬೇರೆ ಏನಿದೆ ಆ್ಯಕ್ಟಿವಿಟೀಸ್ ಇರ್ಬೋದು, ಬೇರೆ ನೋಡುವಂಥ ಜಾಗಗಳಿರ್ಬೋದು, ಅಭಿ ಫಾಲ್ಸ್ ಅಂದರೆ ಫಿಕ್ಸ್ಡ್ ಒಂದು ನಾಲ್ಕೈದು ಜಾಗಗಳಿದೆ. ಅದು ಬಿಟ್ಟರೆ ಎಕ್ಸ್ಟ್ರಾ ಅನ್ನುವಂಥದ್ದು ಏನಿದೆ ಮಡಿಕೇರಿ?
ಮಡಿಕೇರಿಗೆ ಟೂರಿಸಂ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅಂದರೆ ಬರುವಂಥ ಪ್ರವಾಸಿಗರಿಗೆ ನಾವು ಸರಿಯಾದ ರೂಟ್ ಮ್ಯಾಪ್ಗಳನ್ನ ನಾವು ತೋರಿಸ್ತಾ ಇಲ್ಲ. ಮೇನ್ ರೋಡ್ಗಳಲ್ಲಿ ರೂಟ್ ಮ್ಯಾಪ್ಗಳನ್ನ ತೋರಿಸ್ಬೇಕು. ಅಬ್ಬಿ ಫಾಲ್ಸ್ ಇರ್ಬೋದು, ರಾಜಾ ಸೀಟ್ ಇರ್ಬೋದು, ಹೀಗೆ ಸೈನಿಂಗ್ ಬೋರ್ಡ್ಗಳನ್ನ ಹಾಕಬೇಕು ಅಂತ ನಮ್ಮ ಒಂದು ಅಭಿಪ್ರಾಯ. ಮತ್ತೆ
ಬಹುಶಃ ಸಂಬಂಧಪಟ್ಟವರಿಗೆ ಅದರ ಪೂರ್ಣ ಅರಿವಾಗಿದೆ. ಆ ವಿಚಾರವನ್ನು ಬಿಟ್ಟು ಬೇರೆಯವರು ಮಾತಾಡಬೇಕು. ಅಲ್ಲಿ ಆ ವಿಚಾರ, ಹೌಸ್ಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನ ಗಮನ ಸೆಳೆದಾಗಿರೋದ್ರಿಂದ ಬೇರೆ ವಿಚಾರ, ಟೂರಿಸಂ ರಿಲೇಟೆಡ್.
ಕೆಲಸದವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ನಮ್ಮ ಸಿಟಿಯೊಳಗೆ ಅವ್ರು ಮಾಡ್ತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ, ಎಲ್ಲರೂ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ದೂರ ಇರೋರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಮೇಯ್ನ್ ಅದೊಂದು. ಮತ್ತೆ ಈ ಸತೀಶ್ ಅವ್ರು ಹೇಳ್ದಂಗೆ ಟೂರಿಸ್ಟ್ ಅವರಿಗೆ ಪ್ಲೇಸಸ್ ತುಂಬಾ ಕನ್ಫ್ಯೂಸ್ ಇದೆ. ಅವರು ಮ್ಯಾಪ್ ಹಾಕೊಳ್ತಾರೆ, ಯಾರ್ಯಾರ್ದು ಮನೆಗೆ ಬಂದಿರ್ತಾರೆ, ಅಲ್ಲಿ ಬಂದು ಕೇಳ್ತಾರೆ ಈ ಪ್ಲೇಸಸ್ ಎಲ್ಲಿ, ಈ ಪ್ಲೇಸಸ್ ಎಲ್ಲಿ ಅಂತೇಳಿ ಅವ್ರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಆ ಟೂರಿಸ್ಟ್ ಪ್ಲೇಸ್ದು ನೇಮ್ಸ್ ಪ್ಲಸ್ ಅಲ್ಲಿ ಸ್ಕ್ಯಾನರ್ ಹಾಕಿದ್ರು ಅವ್ರಿಗೆ.
ಮಡಿಕೇರಿಯಲ್ಲಿ ಒಂದು ಉತ್ತಮ ಗಾಳಿ ಇದನ್ನೆಲ್ಲನೂ ಸವಿಲಿಕ್ಕೆ ಬರ್ತಾರೆ ಅಂತ. ಈಗ ಸ್ವಲ್ಪ ದಿವಸದಿಂದ ರೋಡಲ್ಲಿ ಸೈಡಲ್ಲಿ ಕಟ್ ಮಾಡಿ ಆ ಇಡೀ ಆ ಮಣ್ಣನ್ನ ಸರಿಯಾಗಿ ಮುಚ್ಚಲ್ಲ ಅವರು. ಅದೆಲ್ಲ ಗಾಳಿಗೆ ಹಾರಿಗೆ ಎಲ್ಲ ಕಡೆ ಪಸರಿಸ್ತಾ ಉಂಟು.
ಕೊರತೆ ಮಾತಾಡ್ತಿದ್ದೀವಿ, ವಿಷನ್ ಸ್ಟೇಟ್ಮೆಂಟ್ ಕಾಣ್ತಾ ಇದ್ದೀವಿ. ಇನ್ನು 5 ವರ್ಷ ಬಿಟ್ಟು ಟೂರಿಸಂ ಹೇಗಾಗತ್ತೆ, 10 ವರ್ಷ ಬಿಟ್ಟು ಟೂರಿಸಂ ಹೇಗಾಗತ್ತೆ ಅಂತ ನಾವು ಚಿಂತನೆ ಮಾಡಬೇಕು ಮೊದಲನೇದಾಗಿ. ಇವತ್ತಿನ ತಾಪತ್ರಯ ನಾವು ಇವತ್ತು ರಾತ್ರಿ ಇಡೀ ಮಾತಾಡಿದ್ರು ಅದು ಮುಂದೆ ಬರಲ್ಲ.
ಸ್ವಾಸ್ಥ್ಯ ಸುಂದರ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ಇದೊಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ, ಸಂತೋಷ. ಆದರೆ ಇವತ್ತು ಏನು ಇವಾಗ ಟೂರಿಸಂ ಬಗ್ಗೆ ಮಾತಾಡ್ತಾ ಬಂದಾಗ ಮಡಿಕೇರಿನಲ್ಲಿ ಒಂದು ಇವಾಗಿನ ಟೈಮಲ್ಲಿ ತುಂಬ ಟೂರಿಸಂ ಡೆವಲಪ್ ಆಗ್ತಾ ಇದೆ.
ಒಂದು ಜಿಲ್ಲೆ ಅಭಿವೃದ್ಧಿ ಸಂಸ್ಥೆ ಇದು ಆವಾಗವಾಗ ಆಗಲೇಬೇಕಾಗುತ್ತೆ. ಆದರೆ ಕೆಲವು ವಿಷಯಗಳು ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ಏನೋ ಪ್ರಯೋಜನ ಆಗ್ತಾ ಇಲ್ಲ. ಹೇಳಿದ್ದನ್ನೇ ಹೇಳೋದಾಗ್ತಾ ಇದೆ ಎಲ್ಲ ಸಭೆಯಲ್ಲಿ. ಆಗಲೇ ಉನ್ನಿಕೃಷ್ಣ
ಹೇಳಿ ನಾವು ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ. ಆಲ್ರೆಡಿ ಈಗ ನಾವು 6 ತಿಂಗಳಿಂದ ನಗರಸಭೆಯಿಂದ ಶತಾಯಗತ.
ಮೊದಲನೇದಾಗಿ ನಮ್ಮ ಕೊಡಗು ಪತ್ರಕರ್ತರ ಸಂಘ ಮಡಿಕೇರಿ ಇವರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೋಸ್ಕರ ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಹಲೋ, ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಅರ್ಥಪೂರ್ಣವಾಗಿದೆ. ಅವರಿಗೆ ಫಸ್ಟ್ ಧನ್ಯವಾದ ಹೇಳಬೇಕು.
ಬ್ರೋಕರ್ ಬಗ್ಗೆ ತುಂಬ ಚರ್ಚೆ ಇತ್ತು. ಕೊನೆಗೆ ನಮ್ಮ ಟ್ರಾಫಿಕ್ ಶ್ರೀಧರ್ ಒಪ್ಕೊಂಡು 15 ಟೈಮ್ ಕೊಡಿ, ಕಂಪ್ಲೀಟ್ ನಿಯಂತ್ರಣ ಮಾಡ್ತಿದ್ದು ಒಪ್ಕೊಂಡಿದ್ದಾರೆ. ಖಂಡಿತ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಾವು ಚರ್ಚೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಒಂದು ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಯಾವುದೇ ಒಂದು ಉದ್ಯಮಗಳನ್ನ ಮಾಡಬೇಕಾದ್ರೆ.
ಮಡಿಕೇರಿ ನಗರ ಒಂದು ಕಿಷ್ಕಿಂಧೆಯ ನಗರ. ಇದನ್ನ ಅನ್ಪ್ಲಾನ್ ಟೌನ್ ಅಂತ ನಾವು ಕರಿತೀವಿ. ಇದು ಪ್ಲಾನ್ ಟೌನ್ ಅಲ್ಲ. ಇದು ಇರತಕ್ಕಂಥ ವ್ಯವಸ್ಥೆಯಲ್ಲಿ ನಗರ ಹೇಗೆ ಬೆಳ್ಕೊಂಡಿದೆಯೋ ಅದನ್ನು ಅನುಸರಿಸಿಕೊಂಡು ಇಲ್ಲಿ ಬರ್ತಕ್ಕಂಥ ಜನ ಅದನ್ನ ನಾವು ಅನುಭವಿಸ್ತಾ ಇದ್ದಾರೆ. ನಗರ ಕಿಷ್ಕಿಂಧೆ.
ಈ ದೃಷ್ಟಿಯಲ್ಲಿ ಇವತ್ತು ಕೊಡಗು ಪತ್ರಕರ್ತರ ಸಂಘ ಒಂದು ಒಳ್ಳೆಯ ಒಂದು ವೇದಿಕೆಯನ್ನ ಇಲ್ಲಿನ ಜನತೆಗೆ ಕಲ್ಪಿಸಿಕೊಟ್ಟಿದೆ.
ಇವಾಗ ನಮ್ದು ಎಲ್ಲಿ ಹೋಟೆಲ್ ಬೋರ್ಡ್ ಉಂಟು, ಎಲ್ಲಿ ಹೋಮ್ ಸ್ಟೇಗಳು ಬೋರ್ಡ್ ಉಂಟು, ಅದೇ ಬೋರ್ಡಲ್ಲಿ ಕೀಪ್ ಕ್ಲೀನ್, ನೀವು ಇಲ್ಲಿ ಪ್ಲಾಸ್ಟಿಕ್ ಫ್ರೀ ಝೋನ್, ಇಲ್ಲಿ ಕಸ ಬಿಸಾಕಬೇಡಿ ಅಂತ ಅದೇ ಬೋರ್ಡಲ್ಲಿ ನಾವು ಹಾಕಲಿಕ್ಕೆ ಮ್ಯಾಂಡೇಟರಿ ಮಾಡಿದ್ದೇವೆ.
ತಯಾರು ಮಾಡಿರ್ತಾರೆ, 1,50,000 ಲೀಸ್ ತಯಾರು ಮಾಡಿರ್ತಾರೆ. 40ರಿಂದ 50,000 ರೂಪಾಯಿ ತಿಂಗಳಿಗೆ ಬಾಡಿಗೆ, ಅದು ಬಾಡಿಗೆ ಮನೆಗೂ ಪ್ರಾಬ್ಲಮ್ ಇದೆ. ಈಗ ನಾವು ಮುಂದಿನ ನಮ್ಮ ಕೌನ್ಸಿಲ್.
ಈ 5 ವರ್ಷಗಳ ಹಿಂದೆ ಟೌನಲ್ಲೆಲ್ಲ ಮಾರ್ಕ್ ಮಾಡಿದ್ದೀವಿ. ಆ ಮಾರ್ಕ್ ಎಲ್ಲ ಅಳಿಸೋಗಿದೆ. ವೆಹಿಕಲ್ ಅವರು ಅವರಿಗೆ ಬೇಕಾಬಿಟ್ಟಿ ಕಡೆ ತಂದು ನಿಲ್ಲಿಸ್ತಾರೆ, ಸರಿಯಾದ ಮಾರ್ಕ್ ಕಾಣಿಸ್ತಾ ಇರ್ತದೆ. ಅದನ್ನು ಮಾರ್ಕಿಂಗ್ ಮಾಡಿ ಕೊಡಿ ಅಂತೇಳಿ ಮೊನ್ನೆ ಕಮಿಷನರ್ ಸೆಕ್ರೆಟರಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ವಿ.
ಮಡಿಕೇರಿ ನಗರ ವ್ಯವಸ್ಥಿತವಾಗಿ ಉಳಿಬೇಕು, ವ್ಯವಸ್ಥಿತವಾಗಿ ಬೆಳಿಬೇಕು. ಈ ಉದ್ದೇಶದಿಂದ ಅತ್ಯಂತ ಉತ್ತಮ ಸಲಹೆಗಳು ನೀಡಿದ್ದೀರಾ. ಅದೆಲ್ಲ ಆದಷ್ಟು ಬೇಗ ಇಂಪ್ಲಿಮೆಂಟ್ ಆಗಲಿ ಅಂತ ಹೇಳ್ತಾ ಮತ್ತೆ ನಮ್ಮೆಲ್ಲರನ್ನು ಈ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.